ಹಾಯ್ ಫ್ರೆಂಡ್ಸ್, ಊರ ಹಬ್ಬ, ಜಾತ್ರೆ, ಕರಗ ಉತ್ಸವಗಳಲ್ಲಿ ದೇವರಿಗೆ thambittu ದೀಪ ಮಾಡ್ತೀವಿ. ನಂತರ ಆ ದೀಪವನ್ನು ಪ್ರಸಾದವಾಗಿ ಸ್ವೀಕರಿಸ್ತೀವಿ. ಬರೀ ಅಕ್ಕಿ ಹಿಟ್ಟು ಬೆಲ್ಲ ಹಾಕಿ ಮಾಡೋದಕ್ಕಿಂತ ಸ್ವಲ್ಪ ಟೇಸ್ಟಿಯಾಗಿ ಮಾಡೋದ್ರಿಂದ ಮನೆಯವರೆಲ್ಲ ತಿಂತಾರೆ. ಬನ್ನಿ ಈ thambittu ದೀಪ ಹೇಗೆ ಮಾಡೋದಂತ ನೋಡೋಣ. ಒಂದು ಗ್ಲಾಸ್ ದೋಸೆ ಅಕ್ಕಿನ ತಗೊಂಡಿದ್ದೀನಿ. ದೋಸೆ ಅಕ್ಕಿಯಲ್ಲಿ thambittu ಸಾಫ್ಟಾಗಿ ಬರುತ್ತೆ. ಅಕ್ಕಿಯನ್ನು 3ರಿಂದ 4 ಬಾರಿ ಚೆನ್ನಾಗಿ ತೊಳೆಯಬೇಕು. ನೀರನ್ನು ಸೇರಿಸಿ 8 ಗಂಟೆಗಳ ಕಾಲ ನೆನೆಸಿಡಬೇಕು. ಅಕ್ಕಿ ನೆನೆಸಿದಷ್ಟು thambittu ಚೆನ್ನಾಗಿರುತ್ತೆ. ಅಕ್ಕಿ ನೆನೆದ ನಂತರ ನೀರನ್ನು ತೆಗೆದು ಬಟ್ಟೆಯ ಮೇಲೆ ಹಾಕಬೇಕು. 15 ನಿಮಿಷ ಹಾಕಿದರೆ ಸಾಕು, ತುಂಬ ಒಣಗಿಸಬಾರದು, ಅದರಲ್ಲಿನ ತೇವ ಹಾಗೆ ಇರಬೇಕು. ಕಡಲೆ ಬೀಜನ ಫ್ರೈ ಮಾಡ್ಕೋಬೇಕು. ಬರೀ ಅಕ್ಕಿ ಹಿಟ್ಟಿನಿಂದ thambittu ಮಾಡಬಹುದು. ಕಡಲೆ ಬೀಜ, ಕಡಲೆಪಪ್ಪು ಹಾಕಿ ಮಾಡಿದರೆ ತಿನ್ನೋದಕ್ಕೆ ರುಚಿಯಾಗಿರುತ್ತೆ. ಕಡಲೆ ಬೀಜನ ಹುರಿದು ಸಿಪ್ಪೆಯನ್ನು ತೆಗೆದಿಟ್ಟುಕೊಳ್ಳಬೇಕು. ಕಡಲೆಪಪ್ಪನ್ನು ಹಾಕಿ ಹುರಿಯಬೇಕು. ಇದನ್ನು ಜಾಸ್ತಿ ಹುರಿಯಬೇಕಾಗಿಲ್ಲ, ಲೈಟಾಗಿ ಹುರಿದುಕೊಂಡ್ರೆ ಸಾಕು. 2 ಸ್ಪೂನಷ್ಟು ಬಿಳಿ ಎಳ್ಳನ್ನು ಹಾಕಿ ಫ್ರೈ ಮಾಡಬೇಕು. ಕೆಲವರು ದೀಪ ಮಾಡಲಿಕ್ಕೆ ಎಳ್ಳನ್ನು ಸೇರಿಸುವುದಿಲ್ಲ, ನಿಮ್ಮ ಪದ್ಧತಿಯಂತೆ ನೋಡಿಕೊಂಡು ಹಾಕ್ಕೊಳ್ಳಿ. ಎಳ್ಳು ಹಾಕೋದ್ರಿಂದ thambittu ಚೆನ್ನಾಗಿರುತ್ತೆ. ಅಕ್ಕಿಯಲ್ಲಿ ತೇವಾಂಶ ಇರುವಾಗಲೇ ಪುಡಿ ಮಾಡಿಕೊಳ್ಳಬೇಕು. ಮಿಕ್ಸಿ ಜಾರಿಗೆ ಸ್ವಲ್ಪ ಸ್ವಲ್ಪನೇ ಅಕ್ಕಿಯನ್ನು ಹಾಕಿ ನುಣ್ಣಗೆ ಪುಡಿ ಮಾಡಿಕೊಳ್ಳಬೇಕು. ಈ ಹಿಟ್ಟನ್ನು ಜರಡಿ ಹಿಡಿದುಕೊಂಡು ನುಣ್ಣಗೆ ಆಗದೆ ರವೆ ರೀತಿ ಬಂದರೆ ಪುನಃ ಮಿಕ್ಸಿಯಲ್ಲಿ ಪುಡಿ ಮಾಡಿಕೊಳ್ಳಬಹುದು. ಇದನ್ನು ಒಂದು ಪ್ಲೇಟಿಗೆ ತೆಗೆದುಕೊಳ್ಳೋಣ. ಅದೇ ಜಾರಿಗೆ ಕಡಲೆ ಬೀಜ, ಕಡಲೆಪಪ್ಪು, 4 ಏಲಕ್ಕಿನ ಹಾಕಿ ಪುಡಿ ಮಾಡಿಕೊಳ್ಳಬೇಕು. ಇದನ್ನು ಅಕ್ಕಿ ಹಿಟ್ಟಿಗೆ ಸೇರಿಸೋಣ. ಸಣ್ಣಗೆ ತುರಿದಿರುವಂಥ ಅರ್ಧ ಬಟ್ಟಲು ಒಣ ಕೊಬ್ಬರಿನ ಸೇರಿಸಬೇಕು. ಬಿಳಿ ಎಳ್ಳನ್ನು ಸೇರಿಸಿ ಮಿಕ್ಸ್ ಮಾಡಬೇಕು. ಇದೆಲ್ಲ ಚೆನ್ನಾಗಿ ಬೆರೆಯುವ ಹಾಗೆ ಮಿಕ್ಸ್ ಮಾಡಬೇಕು. ಒಂದು ಗ್ಲಾಸ್ ಅಕ್ಕಿಗೆ ಒಂದು ಗ್ಲಾಸ್ ಬೆಲ್ಲವನ್ನು ತಗೊಂಡಿದ್ದೀನಿ. ಕಡಲೆಪಪ್ಪು, ಕಡಲೆ ಬೀಜನ ಹಾಕಿರೋದ್ರಿಂದ ಒಂದು ಗ್ಲಾಸ್ ಬೆಲ್ಲನ ತಗೊಂಡಿದ್ದೀನಿ. ಬರೀ ಅಕ್ಕಿ ಹಿಟ್ಟಿನಿಂದ ಮಾಡೋ ಹಾಗಿದ್ದರೆ 3/4 ಗ್ಲಾಸ್ ಬೆಲ್ಲ ತಗೊಂಡ್ರೆ ಸಾಕು. ಬೆಲ್ಲವನ್ನು ಪಾತ್ರೆಗೆ ಹಾಕಿ 2 ಸ್ಪೂನಷ್ಟು ನೀರು ಸೇರಿಸಿ ಬೆಲ್ಲನ ಕರಗಿಸಿಕೊಳ್ಳಬೇಕು. ಬೆಲ್ಲ ಕರಗಿದರೆ ಸಾಕು, ಪಾಕ ಬರಬೇಕಾಗಿಲ್ಲ. ಬೆಲ್ಲ ಕರಗಿ ಕುದಿಯುತ್ತಿರುವಾಗ ಸ್ಟವ್ ಆಫ್ ಮಾಡಬೇಕು. ಕರಗಿದ ಬೆಲ್ಲವನ್ನು ಅಕ್ಕಿ ಹಿಟ್ಟಿಗೆ ಸೇರಿಸೋಣ. ಬೆಲ್ಲದಲ್ಲಿ ಕಸ ಕಡ್ಡಿ ಏನಾದರೂ ಇದ್ದರೆ ಸೋಸಿಕೊಳ್ಳಬೇಕು. ಸ್ವಲ್ಪ ಸ್ವಲ್ಪನೇ ಬೆಲ್ಲದ ನೀರನ್ನು ಸೇರಿಸಿಕೊಂಡು ಅಕ್ಕಿ ಹಿಟ್ಟನ್ನು ಕಲಸಿಕೊಳ್ಳಬೇಕು. ಬಿಸಿ ಇರೋದ್ರಿಂದ ಸ್ಪೂನಲ್ಲಿ ಮಿಕ್ಸ್ ಮಾಡಬೇಕು. ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಬೆಲ್ಲದ ನೀರನ್ನು ಸೇರಿಸಿಕೊಳ್ಳುತ್ತಾ ಇರಬೇಕು. ಸ್ವಲ್ಪ ತಣ್ಣಗಾದ ಮೇಲೆ ಕೈಯಲ್ಲಿ ಮಿಕ್ಸ್ ಮಾಡಬೇಕು. ಚಪಾತಿ ಹಿಟ್ಟಿನ ಹದಕ್ಕೆ ಗಟ್ಟಿಯಾಗಿ ಕಲಸಿಕೊಳ್ಳಬೇಕು. ಈ ರೀತಿ ಗಟ್ಟಿಯಾಗಿ ಕಲಸಿಕೊಂಡರೆ ಈಸಿಯಾಗಿ ದೀಪಗಳನ್ನು ಮಾಡಿಕೊಳ್ಳಬಹುದು. ಒಂದು ವೇಳೆ ಬೆಲ್ಲದ ನೀರು ಜಾಸ್ತಿಯಾಗಿ ನೀರಾಗಿ ಆಯಿತು ಅನಿಸಿದರೆ ಕಡಲೆಪಪ್ಪು ಅಥವಾ ಕಡಲೆ ಬೀಜದ ಪುಡಿಯನ್ನು ಹಾಕಿ ಗಟ್ಟಿಯಾಗಿ ಮಾಡಿಕೊಳ್ಳಬಹುದು.
ಸ್ವಲ್ಪ ಹಿಟ್ಟನ್ನು ತೆಗೆದುಕೊಂಡು ಬೇಕಾದ ಸೈಜಿಗೆ ದೀಪಗಳನ್ನು ಮಾಡಿಕೊಳ್ಳಬಹುದು. ಸುಲಭವಾಗಿ ಈ ರೀತಿ thambittu ದೀಪಗಳನ್ನು ಮಾಡಬಹುದು. ಈ ರೀತಿ ತಂಬಿಟ್ಟಿನ ದೀಪವನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Keep watching. Bye.